ಬೆಳೆ ಮುಂಜಾನೆ 5:30ಗೂ ನಾನೇ ಹೇಳ್ಬೇಕ, ಶಗಣ ಬಳಿಬೇಕ, ಕಸ ಹೊಡಿಬೇಕು, ಒಗ್ಯಾನ ಒಗಿಬೇಕು, ಬಾಂಡೆ ತಿಕ್ಬೇಕು, ಹೊಳ್ಳಿ ಮತ್ತೆ ಇವ್ರ ಕೂಳು ಮಾಡಿ ಹಾಕ್ಬೇಕ. ನಾನೇನ್ ಆಳ್ ಇಟ್ಕೊಂಡಂಗ ಇಟ್ಕೊಂಡಾರ ಈ ಮನ್ಯಾಗ. ಮನ್ಯಾಗ ಮರ್ಯಾದೆನ ಇಲ್ದಂಗ ಆಗೈತಿ. ಏನ್ ಅತ್ತಿ ನನ್ನ ಮಾತ್ ಕೇಳಲ್, ಗಂಡನು ನನ್ನ ಮಾತ್ ಕೇಳಲ್ಲ, ಮರ್ಯಾದೆರ ಯಾರ್ ಕೊಡ್ಬೇಕು ಈ ಮನ್ಯಾಗ? ಎಲ್ಲಾರ ಇಲ್ಲಿಂದ ಬಿಟ್ಟು ಹೋದೇನಾ ಅಲ್ಲಾರ ಹೋಗಿ ಏನ್ ಮಾಡೋದು? ಅಲ್ಲಿ ಇದ್ರಕ್ಕಿಂತ ವಜ್ಜ ಆಕೈತಿ. ಅವ್ರ ದಿನ ಹೊಲಕ್ ಕಳ್ಸಾಕತ್ರ ನಮ್ಮವ್ವ ನಮ್ಮಪ್ಪ. ಹಂಗ ಸುಮ್ಮದೀನ್ ಇಲ್ಲೇ ಬಂದ್ ನೋಡ್ ಹೆಂಗ್ ಬರಾಕತ್ತ.
ಓ ನವನ್ ಏನ್ ಒಟಾಸ್ಲಾತಾಳಕಿ? ಕಿರಿ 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 ಏನ ಒಟಾಸಾಕತ್ತಿದಿಲ್ಲ?
ಮತ್ತೇನ್ ಒಟ್ಟಾಡ್ಸುದ? ಮನ್ಯಾಗ ಮರ್ಯಾದೆರ ಎಲ್ಲೈತಿ ಮನ್ಯಾಗ? ನನಗೂ ಮರ್ಯಾದೆ ಇಲ್ಲ, ಈ ಮನ್ಯಾಗ ಇದ್ದಾರ್ಗೂ ಮರ್ಯಾದೆ ಇಲ್ಲ.
ಹಾ, ಅಂದ್ರ ನಮಗೇನ್ ಕಿಮ್ಮತ್ತಿಲ್ಲ ಅಂದ ಏನ?
ನನಗೇನ್ ಕಿಮ್ಮತ್ ಐತೇನ?
ಹಾ, ಮತ್ತ ಐತಲ್ಲ, ಇನ್ನ ಎಟ್ಟಿರ್ಬೇಕು ಕಿಮ್ಮತ್ತ?
ಎಲ್ಲೈತಿ? ಎಟ್ ಕೊಟ್ಟಿ ಕಿಮ್ಮತ್ತ?
ಏನ ಕೆಲ್ಸಕ್ಕೆ ಹತ್ತೈತೆ ಏನತ್ತೈತೆ?
ಆ ಮುಂಜಾನೆ 5:30ಗೆ ಅದೆಲ್ಲ ನಾನ ಮಾಡ್ತೀನಿ, ನಿಮ್ದೆಲ್ಲಾ ಮಾಡಿ.
ಹ್ಮ್, ಮನಿ ಕೆಲಸ ಇಟ್ಟೆ ಮಾಡ್ಕೊಳ್ದ ಏನ? ಎಲ್ರ ಹೊಲಕ್ಕ ಎಲ್ರ ಗೊಂಡ್ರಕ ಏನ್ರ ಕಳಿಸ್ತೇವೇನು?
ಹಾ, ಅದಕ್ಕೂ ಬರ್ತೈತಿ, ಇನ್ನೊಂದ್ 2 ದಿನ ಆಗ್ಬಿಡ್ದ ಗೌಂಡ್ಯಾರ್ ಕೊಯ್ಯಾಗ ಅಟ್ಟ ಯಾಕ ಎಲ್ಲಾನು ಬರ್ತೈತಿ ಕೆಲ್ಸ ಮಾಡೋದು.
ಹಾ, ಅರ ಮನ್ಯಾಗ ಮಂದಿ ಮನ್ಯಾಗ ಮಂದಿಗೆಲ್ಲ ಕೂಳ್ ಮಾಡೋದ್ ಹಾಕಲಾಗೈತಿ ನಾನು ಹಣೆ ಬರಕ.
ಹಾ, ಮನಸ್ ಮಂದಿಗೆಲ್ಲ ಕೂಳ್ ಮಾಡಿ ಹಾಕಕ್ಕೆ ನಾನು ಖರೀದಿ ಹಿಡ್ಕೊಂಡ್ ಬಂದಿರಿ ಏನ?
ಹಾ
ಮಾಡ್ಬೇಕಪ್ಪ ನೀವು ಒಂದೊಂದ್ ಕೆಲ್ಸ. ಗಂಡಸ ನನ್ ಕಟ್ಗಿನೂ ನಾನ ಕಟ್ತರ್ಬೇಕ. ಗ್ಯಾಸ್ ತುಂಬ್ಕೊಂಬ ಅಂತ ಹೇಳಾಕತ್ತಿ 8 ದಿನ ಆತ, ಇನ್ನ ಮಟನ್ ಗ್ಯಾಸ್ ತುಂಬಾತಿಲ್ಲ. ಒಲಿ ಮ್ಯಾಗ ಅಡ್ಗಿ ಮಾಡಕ್ ಬರ್ತೈತಿ ಏನ?
ಹ್ಞೂ, ಗ್ಯಾಸ್ ಕಂಪ್ನಿ ನಮ್ಮ ಅಪ್ಪಂದ ಐತಿ.
ಐ ರೊಕ್ಕ ನೀ ದುಡಿತಿಲ್ಲ?
ಹಾ, ಮತ್ತ ಅಲ್ಲಿ ಮಳೆಯಾಗಿ ರೋಡ್ ಬ್ರಿಡ್ಜ್ ಬಿದ್ದೈತಿ ಅಲ್ಲಿ.
ಹಾ, ತುಂಬ್ಸಾಕ್ ಆಗಲ್ಲ ಏನ? ಅಲ್ಲಿ ಬ್ರಿಡ್ಜ್ ಬಿಟ್ ಬೇಕಾರ ಇದ ಬೀಳ್ವಾತೇಕ, ಗ್ಯಾಸ್ ತರಕ್ ಆಗಲ್ಲ ಏನೋ ಒಂದ್
ಅಲ್ಲಿ ಬ್ರಿಡ್ಜ ಬಿದ್ದೈತಿ, ಏನ್ ಹೊತ್ಕೊಂಡ್ ಬರ್ಲಿ ಏನ?
ತರ್ಬೇಕಪ್ಪ ಹೆಂಗಾರ ಹೋಗಿ.
ಹಾ
ಹಾ, ಅದ ಏನೋ ಅಂತಾರಲ್ಲ, ಕುಣ್ಯಾಕ್ ಬರ್ತೈತಿ ನೆಲ ಡೊಂಕ್ ಅಂತ, ಹಂಗ ಏನೋ ಮಾಡಕ್ ಆಗ್ದಿಕ್ಕು.
ಹಾ, ಈಗ ಒಂದ್ 4 ದಿನ ಗ್ಯಾಸ್ ತರನ ಎಷ್ಟು ಇದು ಆಗಿಬಿಟ್ಟದ.
ಹಾ, ಅಲ್ಲಿ ಕುಂತ ಊದ ಒಲಿ ಮುಂದ ಊದು ಗೊತ್ತಾಕೈತಿ ನಿಂಗ್ ಅಡಿಗೆ ಮಾಡಿ ಹಾಕುದು.
ಹಾ, ನಮ್ಮವ್ರ ಎಷ್ಟ್ ಅಡಿಗೆ ಮಾಡ್ರ ಗೊತ್ತೇನ ಮೊದಲ?
ಅಯ್ಯ,
ಯಾವ ಆಕೆ ಗ್ಯಾಸ್ ಬೇಕತ್ತ.
ಏನಂತಾಳ ಅಪ್ಪ ಆಕಿ? ಗ್ಯಾಸ್ ಬೇಕಂತ?
ಹಾ, ಕಟಿ ಗಿಟಿ ಕಡಿದಾಗಲ್ಲ, ಗ್ಯಾಸ್ ಬೇಕತ್ ನೋಡು.
ಗ್ಯಾಸ್ ತುಂಬ್ಸಾಕ ರೊಕ್ಕ ನಿಮ್ಮ ಅಪ್ಪನ ಮನೇಲಿ ತಂದಿರಲ್ಲ ನೀ.
ಏನ್ ನಮ್ಮ ಅಪ್ಪನ ಮನಿದ ಎಲ್ಲಾ ಕೊಡುದ ನಿಮಗ್ ಆಗ್ಲಿಲ್ಲ?
ಏನ್ ಕೊಡುದು? ಮತ್ತ ಅಡಿಗೆ ನಾವು ಕುಳ್ಳ ಕಟ್ಟಿಗೆ ಹಚ್ಚಿ ರೊಟ್ಟಿ ಅಡ್ಗೆ ಮಾಡಿ ಹೊತ್ತಂಡ್ರಾಗ ಹೊಲಕ್ ಹೋಗ್ಯಾವಿ. ನೀನ್
ನಮ್ಮವರು 10 20 ಮನಿಗೆಲ್ಲ ಅಡಿಗೆ ಮಾಡಿ ಹಾಕ್ತೇವ ಮೊದಲ.
ಈಗ ಒಟ್ಟ ನೀವ್ ಏನ್ ಮಾಡ್ಬೇಕು? ಬಡಿಬೇಕಂತ ನಿಂತಿರಣ, ಬಡೀರಿ.
ಅಂತದೇನ ಇದು ಪಾಪನ ಬಂದಿಲ್ಲ ನಮಗ.
ಹಾ
ನಿಂದೇನ್ ಬಡು, ನಾವ್ ಕೈದು ಮಾಡ್ಕೊಳ್ಳೋಣ, ಹೊಲಸ್ ಮಾಡ್ಕೊಳ್ಳೋನು. ಇಂತ ಅಂಡ್ ಇದ್ದಲ್ಲನ ನಾ ಇನ್ನೊಬ್ಬಕಿಲ್ ಮಾಡಿ ನನ್ನ ಮಗ್ಗ.
ಹಾ, ಆಕಿ ಕಡೆಯಿಂದ ಅಡಿಗೆ ಮಾಡಿಸ್ಕೊಂಡ್ ತಿನ್ಬೇಕ ವಾಯವ್ವ. ಮತ್ ನನಗ್ ಅಡಿಗೆ ಮಾಡ ಅಂತ ಹೇಳ್ತಿ, ಶಗಣ ಬಳಿ ಅಂತ ಹೇಳ್ತಿ, ಒಲಿ ಹಚ್ಚ ಅಡಿಗೆ ಮಾಡಂತಿ, ನನಗೇನ್ ಆಗೋದಿಲ್ಲ.
ಮತ್ತ ಮನಿಗೆ ದೊಡ್ಡ ಸಸಿ ನೀನೇ ಎಲ್ಲ, ಮತ್ತೆ ಮಾಡಬೇಕು ನೀನೇ.
ಅಂದ್ರ ದೊಡ್ಡ ಸಸಿ ಅಂದ್ರ ಆಕೆ ಇದ್ರ ಮ್ಯಾಗ ಕೂತಿರ್ತಾಳ ಏನ?
ನೀ ದೊಡ್ಡ ಗಡ್ಡಿ ಸಣ್ಣ ಹಾಕಿಲ್ಲ ಮತ್ತ.
ಹಾ, ಸಣ್ಣಾಕಿನ
ಆಕಿ ಎದ್ರ ಮ್ಯಾಗರ ಕುಂದ್ರಳಕ್ಕ. ನೀ ಹಿಂಗ ಅಡ್ಡಿತನ ಮಾಡಸಲಾಗ ನಾ ಇನ್ನೊಂದ್ ಲಗ್ನ ಮಾಡೀನಿ.
ನೀ ಬೇಕಾದ್ರೆ ಇನ್ನ 10 ಲಗ್ನ ಮಾಡ್ಕೊಂಡ್ ನಿನ್ನ ಮಗ್ಗ ನನ ಮಾತ್ರ ಮಾಡಿ ಹಾಕಾಗುದಿಲ್ಲ.
ಹಾ ಹಾ
ಅಲ್ಲ, ಬದುಕಿದ್ ಹೇಗ್ ತಿಂದಾಗ ಇನ್ನೊಂದು ಮದ್ವಿ ಮಾಡ್ಕೊಂಡ ನೀವು ಸೂರ.
ಏಯ್, ಕೈ ಮಾಡ್ಬೇಡ ನನ್ನ ಮಗ್ಗ, ನನ್ನ ಕಡೆ ಮಾತಾಡಲಿ.
ನಿಮಗೇನ್ ಅನ್ನೋದೈತಿ?
ಹಾ,
ನೀವು ಕಡೆ ಬುದ್ಧಿ ಬೇಕಲ್ಲ,
ಹಾ
ಅವನ್ ಕಡೆ ಏನು ಬುದ್ಧಿ ಐತಿ?
ಮಾಡ್ಕೊಂಡಾನ. ಹಾ,
ಅವ ಯಥಾ ರೀತಿ ಅದಾನ ಅಂತೇಳಿ ನೀವು ಸುಮ್ಮ ಬಾಳೆ ಮಾಡಿ ನನ್ನ ಮನ್ಯಾಗ.
ಅಂದ್ರ
ಇಲ್ಲಂದ್ರ ನಿನ್ನೇನ್ ಮಾಡ್ದ ಕಾಲು ಕಲ್ ಮರಿ ಹರು ಎಸ ತರು ಎಸ ಹೋಗಿದ್ರ ಹೋಗು, ಇರ್ತಿದ್ರು.
ಅಂದ್ರ ನೀವು ಚಪ್ಪಲ್ ಹೊಲಸ್ತೀರಿ ಏನ? ಮನಿಗ್ ಬಂದ್ ಸಸ್ತ್ಯಾರಿಗೆ ಮಗಳ ತರ ನೋಡ್ಕೊಂಡಿದ್ರಿ ನಾ ಯಾಕ್ ನಿಮಗ್ ಹಂಗ್ ಮಾಡ್ತಿದ್ನಿ?
ನಾವು ಮಗಳ ತರನ ನೋಡ್ಕೊಂಡೇವಿ, ನಾವ್ ಓಣ್ಯಾಗ ಯಾರಿಗಿ ಬ್ಯಾಸರ ಆಗಿಲ್ಲ.
ನೀನು ತಾಯಿ ತರ ನೋಡ್ಕೋಬೇಕು ಅತ್ತಿಗೆ.
ನಾವು ಅತ್ತಿಗೆ ಹೆಂಗ್ ನೋಡ್ಕೊಂಡೇವ್ ನೋಡ್ಕೊಂಡೇವ್.
ಹಾ
ಬಂದಾಗಿಂದ ಕೇಳ, ಅವ್ರ ಎಲ್ಲಿ ಕುಂಡಿರ್ತಾರ ಅಲ್ಲೇ ಚಾ, ಎಲ್ಲಿ ಕುಂಡಿರ್ತಾರ ಅಲ್ಲೇ ನಾಷ್ಟಾ. ಹೊಳ್ಳಿ ಮತ್ತ ಅವ್ರ ಎಲ್ಲಿ ನಿಮ್ ಮತ್ತ ಬ್ಯಾಡ್ ಸುಮೀರ್ ಹೇಳಾಕ್ ಕೊಟ್ರು ಚರ್ಗಿನ ನಾನ ತುಂಬ್ಕೊಟ್ಟೇನ್. ಹೋಗಿ ಯಾರ್ಯಾರ ಕಟ್ಟಿ ಮ್ಯಾಗ ಕೂತಿರ್ತಾರ ಅಲ್ಲಿ ಮಟ ಇನ್ನ ಏನ್ ಮಾಡ್ಬೇಕ?
ಹಾ, ಮಾಡ್ಬೇಕೇನ ಯಾರು ಉಪಕಾರ ಮಾಡ್ತೇನ?
ಮಾಡ್ಬೇಕು, ನಾವ್ ಮಾಡಿಲ್ಲ, ನಾವು ನಮ್ಮ ಅತ್ತಿಗ್ ಮಾಡೇವಿ.
ಬಿಟ್ರ ಅದ್ನು ಮಾಡಂತೀರಿ ನೀವು,
ಹಾ
ಹಾ,
ಎಲ್ಲಾನು ಮಾಡಾಕ ನಿಂತೀರಿ.
ಹಾ
ಇನ್ನೇನ್ ಮಾಡಾಕರ ಏನ್ ಉಳ್ದೈತಿ? ಇನ್ನೊಬ್ಬಕಿನ್ ತಂದ ಕುಣ್ಸಿರಲ್ಲ, ಆಕಿ ಕಡೆಯಿಂದ ಬೇಕಾರ ಮಾಡಿಸ್ಕೊಂಡ್ ಉಣ್ರಿ. ನನಗೇನ್ ಮಾಡಾಕ್ ಆಗುದಿಲ್ಲ ಇನ್ ಮ್ಯಾಲಿಂದ.
ಇಲ್ಲ ಅಡಿಗೆ ಮಾಡಂಗಿತ್ತು ಎಲ್ಲ ಮಾಡಂಗಿತ್ತು, ಮನ್ಯಾಗ ಇರುದಿಲ್ಲ ಆದ್ರ ಮನಿ ಬಿಟ್ಟು ಹೋಗ್ಬೋದು.
ಹಾ ಹೋಗ್ಬೋದು.
ಹಾ ಹ್ಮ್ ಹೋಗ್.
ಮಕ ತೋರ್ಸಿ ಈ ಕಡೆ ಬರೋವಾಕರ ಇಟ್ಟು ಹೊತ್ಕೊಂಡ್ ಬಂದಿನ, ಅಟ್ ಕೊಡ್ರಿ ತಗೊಂಡ್ ಹೊಕ್ಕಿನಿ.
ಹಾ
ಹಾ ಹಾ ನಾನು ಬರುವಾಗ ತಂದಿನಲ್ಲ.
ಹಾ, ಈತೇನ ನಿಮ್ ಸಾಕ್ಯಾವಲ್ಲ. ಏ ಏಟ್ ತಂದಿ
ಹಾ ನಾ ಎಟ್ ತಿಂದಿನಿ.
ನೀನು ಹೊಳ್ಳಿ ಒಯ್ಯಾಕ ಬಂದೇನ?
ನೋಡುವ, ನಾಲ್ಕು ಬಾಂಡೆ ತಂದ್ ಎಟ್ ಮಾಡಾತ.
ನೀವು ಮತ್ತೆ ನನ್ನ ಮೇಲೆ ಇನ್ನೊಬ್ಬಕಿನ್ ತರುವಾಗ
ಮತ್ ನೀ ಅಡ್ಡಿತನ ಮಾಡಿಸಲ ತಂದಿ ನಾನು.
ಅದಕ್ಕೊಂದ ಆ ಅಂದ್ರ ಬ್ಯಾ ಅನ್ನಕ್ ಬರಲ್ಲ, ಬ್ಯಾ ಅಂದ್ರ ಆ ಅನ್ನಕ್ ಬರುದಿಲ್ಲ.
ಮತ್ತ ಆಕಿ ನಿನ್ಗಿಂತ ಡೇಂಜರ್ ಇದ್ರೆ ಏನ್ ಮಾಡೋದು? ಅದಕ್ಕೆ ಮಾತು ಬರ್ಲಾಕ ತಂದೆ ನಾವು.
ಹಾ ಆಕಿ ಎಷ್ಟ್ ಚಂದ ನೋಡ್ಕೊತಾ ಹೋಗ, ಆಕಿನ್ ಎಬಸು ಮಲ್ಕೊಂಡಾಳ ನೋಡ್ 12 ಆದ್ರು ಎಬಿಸಿ ಅಡಿಗೆ ಮಾಡ್ಸ್ಕೊಂಡ್ ತಿನ್.
ಹ್ಮ್ ಆಗಿ ಸಣ್ಣಕದಾಳ ಹೇಳ ಇರ್ಲಿ.
ಹಾ ಗೊತ್ತೈತ್ ತಗೋ.
ಹ್ಮ್ ಹಾ ಪಾಪ ಏನು ತಿಳಿಯಲ್ಲ.
ಆಕಿ ಸಣ್ಣಕಿದಾಳ, ಸುಮ್ಮ ಇರು, ಸುಮ್ಮನೆ ತಲೆ ತಡಿಸ್ಕೋಬೇಡ.
ಮಾಡ ಮಾಡ ಅಡಿಗೆ ಮಾಡ.
ಈ ಕಡ್ತಿಗೆ ಬಂದಾಳವ.
ಏಪ್ಪ ಪಾಪ, ಒಂದ್ ಮನಿ ನಾವ್ ಒಂದ್ ಮನೆ ನಡಿಬೇಕಾರ ಬಾ ಕಠಿಣ ಐತಿ. ಯಾಕೆ ಇರ್ಲಕ್ಕ ಮುಂದ ಬೈದಾಕತಿ, ಹಿಂದ ನಾವ್ ಹತ್ ಕರ್ಕೊಲ್ಲ ಯಾರ ಹತ್ ಕರ್ಕೊತಾರ ತಮ್ಮ?
ಆಕಿನ ಬಾಯ್ ನೋಡಿ ಇಲ್ಲ ಬೊಂಬಾಯಿ ಹೇಗೈತಿ.
ಇರ್ಲ ಹಂಗ ಮಾಡುದ. ಹಾ ಆಕೀಟ್ ಆಕೀಟ್ ಹೇಳಿ ಮಾಡಿಸ್ಕೊಳ್ಳೋನು.
ಏನವ ಸಾಕಾಗಿ ಹೋಗೈತಿ.
ಹಾ ನೋಡು ಏನ್ ಮಾಡಾಕತ್ತಾವ ನೋಡು, ಆಕೀಟ್ ಆಕೀಟ್ ಹೇಳೋಣತ್ತ.
ಆಯ್ತು ನೋಡಮ್, ಈಕಿ ಏನ್ ಮಾಡತ್ತಾಳ ನೋಡ್ತೀನಿ. ಹಾ ಆಯ್ತು. ಹಾ ಹಾ ಆಯ್ತು. ಹಾ ಬಾ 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 ಬಾ. ಹೇಳ ಆರಾಮಿಲ್ಲ? ಇಂಜೆಕ್ಷನ್? ಅಯ್ಯಪ್ಪ, ಎಲ್ಲ ಕೆಮ್ಮನೆ ಇಡಿ ಎಲ್ಲ ಬಂದಂಗ ಆಗೈತಿ. ಓ ಏನೂ ಇಲ್ಲ. ಊಟಕ್ಕೆ ಏನ್ ಮಾಡಿ ಹೇಳು. ಹಾ ಊಟಕ್ಕೆ ಏನ್ ಮಾಡಿ? ಬರೇ ನಿದ್ದೆನೇ ಆಯ್ತೇನ? ಆಕೆ ನೋಡಿದ್ರ ಅಲ್ಲಿ ಜಗಳ ತೆಗಿಲತ್ತಾಳ. ಏ ಊಟಕ್ಕೆ ಏನ್ರ ಮಾಡಾಕ ಟೈಮ್ ನೋಡೋದು ಎಷ್ಟಾಗೈತಿ. ಹಾ ನಾನೇ ಮಾಡ್ಕೊಂತಿಲ್ಲ ಅಲ್ಲಿ. ಹಾ ಅವನವನು ಇದೇನು ಒಳ್ಳೆ ಆಯ್ತಲ್ಲ, ಇಬ್ಬರಾದ್ರೂ ಏನೇನ ನ್ಯಾಯ ಮಾಡ್ಕೊಂಡ್ ತಿನ್ನೋದಾಗಲಾಗೈತಿ. ಈಗೇನು ಮಕ್ಕೊಳಕೆ ಏನಿ ಮಕ್ಕೋತಿ? ಏನ್ ಕೆಲಸ ಬೇಡ ಏನು ಬೇಡ. ಮುಸ್ರಿ ಗಿಸ್ರಿ ಯಾರು ತಿಕ್ತಾರ? ಆಕಿನೂ ಹೊಯ್ಕೊಳತ್ತಾಳ ಹೆಸರ ಮೇಲೆ. ಒಟ್ಟ ನೀ ಮಾಡಂಗಿಲ್ಲ ಕೆಲಸ, ನೀ ತೊಯ್ಕೊಳ್ಳ ಏನ ಇಬ್ಬರ ಕಾಲಾಗ. ಅವನ ಇದು ಮಾತಿದ್ದಾಗ ಹ್ಯಾಂಗ, ಮಾತಿಲ್ಲಾರ್ದಾಗ ಹಿಂಗ ಒಳ ಆಯ್ತು ಶಿವನೇ. ಹೋ ಮಕ್ಕೋ ಕೊರಸಿಲ್ಲ ಏನ್ ಮತ್ತೇನ್ರಿ ಅಂತ ಕೌದಿಗೆ ಬಂದಿ ಹೋಗ ಅವನ ಅವನ. ನಡಿ ನೋಡಮ್ಮ ಅಚ್ಚಿ ಕಡೆ ಹೋಗಮ್, ಈ ಕಡೆ ಏನು ಕೆಲಸ ಕೆಡ್ತು ಸಣ್ಣ ಹೋಗಮ್ ಕಡೆ.
ಏನ್ ಮಾಡತಿ?
ಏನ್ ಮಾಡ್ಲಿ?
ಮತ್ತೆ ಊಟಕ್ಕ ಏನ್ ಮಾಡಿ ಇಲ್ಲ?
ಏನು ಮಾಡಿಲ್ಲ. ಯಾಕ ನೀನ್ ಏಂತಿ ಬಂಗಾರ ಏಂತಿ ಮಾಡಿಲ್ಲ ಏನ ಮುದ್ದಿನ ಏಂತಿ?
ಪಾಪ ಆರಾಮಿಲ್ಲ ಮಕ್ಕೊಂದ.
ಹಾ ಏನಯ್ಯಪ್ಪ ಇಟ ಮಟ 2 ತಾಸ ಹಾ ಹ್ಞೂ ಹ್ಞೂ ಹಾ ಹಾ ಇಡಕಲ್ಲ ಮಾತಾಡ ಮಾತಾಡಲ್ಲ ಅವ್ರ ಅವನ ಜೊತೆಗೆ.
ಪಾಪ ಆಗಿ ಏನ ಏನ್ ತಿಳಿತೈತಿ?
ಆಕಿಗ್ ಪಾಪ ಆಯ್ತಲ್ಲ ಉಣ್ಣೋಗ್. ನಾ ಏನು ಮಾಡಿಲ್ಲ, ನಾ ಇವತ್ತು ಒಪ್ಪತ್ತದೀನಿ.
ನಾವ್ ಒಪ್ಪತ್ತಿಲ್ಲ, ನಂಗೆ ಹೊಸದೈತಿ ಉಂಡು.
ಅದ್ ನಾ ಏನ್ ಮಾಡ್ಲಿ? ನಾ ಇಲ್ಲಪ್ಪ, ನಾ ಏನ್ ಕಮ್ಗ ಎಲ್ಲಾ ಮಾಡಿ ಕೊಡ್ತಿದ್ದೆ.
ಹ್ಮ್
ನೀ ಮಾಡುವಂತ ಹೆಂಡತಿ ಕರ್ಕೊಂಡ್ ಬಂದಿ ಮಾಡಿಸ್ಕೊಂಡ್ ತಿನ್ನೋಗು. ರೊಟ್ಟಿ ಮಾಡ್ತಾಳ, ನಿನಗೆ ಏನೇನ್ ಬೇಕೆಲ್ಲಾ ಮಾಡ್ಕೊಡ್ತಾಳ, ಆರಾಮ್ ಉಣ್ಣೋಗ. ಇನ್ನ ಪೈಲಾನ್ ಹಾಕಿ ಹೋಗ.
ಹ್ಮ್ ಏನು ಅಮರ ಇದೆ
ಸಿಟ್ಟು ಪಟ್ ಏನಿಲ್ಲ, ನಾ ಏನು ಏನಿಲ್ಲ ಇಲ್ಲ.
ಈಗ ಮಾಡ್ಕೊಡಲ್ ನೀ
ಅಕ್ಕಿ ಜೋಡಿ ದರ್ಪ ತೋರ್ಸೋಗ್, ನನ್ ಮ್ಯಾಗ ಏನ್ ತೋರಿಸ್ತಿ? ಯಾಕ ಇಂತ ಅಂಜಿಕೆಗೆಲ್ಲ ಅಂಜಲ್ ಹೋಗ್.
ಬಟ್ಟ ಹೆಂಗಂದ ನಿನ್ನ?
ನಾ ಈಗ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ನಿ ಅಂದ್ರ ಅವ್ವ ಮಗ ಎಲ್ಲಾ ಕೂಡ ಕಂಬಿ ಅನಿಸ್ತೀರಿ ನೋಡ. ಇದ್ದ ಹೆಂಡತಿ ಮ್ಯಾಗ ಇನ್ನೊಬ್ಬಕಿನ್ ಮಾಡ್ಕೊಂಡ್ ಬಂದಾನ ಅಂತ ಹೇಳಿ ನಾನ್ ಸತ್ತೀನೇನ?
ಹ್ಮ್ ಜೀವಂತಿ ಅದೆಯಲ್ಲ, ಹಾಕಿಯಲ್ಲ,
ಅಡಿಗೆ ಮಾಡಿ ಹಾಕಿಲ್ಲ ನಿಂಗ? ಹಾ, ನಾ ಅಡಿಗೆ ಮಾಡಿ ಹಾಕಿನಿಲ್ಲ, ನಿನ್ನ ಅರ್ಬಿ ಹೋಗ್ತೀನಿಲ್ಲ, ನೀ ತಿಂದೆ ಗಂಗಾ ತೊಳ್ದಿನಿಲ್ಲ, ನಿನ್ ಬೂಟ್ ತೊಳ್ದಿನಿಲ್ಲ, ನಿಂದೆಲ್ಲಾ ತೊಳ್ದಿನಿಲ್ಲ, ಮತ್ತೆ ಯಾಕೆ ಇನ್ನೊಬ್ಬಕಿನ್ ಮಾಡ್ಕೊಂಡ್ ಬಂದಿ?
ಹಾಕಿ. ಹ್ಮ್ ಹಾ ಹ್ಮ್ ಹಾ ತಿಂಡಿ.
ಹಾ ಹಚ್ಕೋ ಈಗ.
ಹಾ
ನನಗ ಆಗಲ್ಲಪ್ಪ, ಸುಮ್ಮನೆ ನನ್ ಜೋಡಿ ಗುದ್ಮರ್ಗಿ ಹಿಡಿಬೇಡ, ನನ್ನ ಕೆಲಸ ಅದಾವು.
ಅಯ್ಯರ್ ಶಾಣೆ ಅಲ್ಲ, ಮತ್ ನೀನೇ ಎಲ್ಲ ಮೊದಲನೇ ಹೇಳ್ತಿ
ಏನಿಲ್ಲ ಇಲ್ಲ. ಏನು ಮಾಡ್ಲಿ? ಏನೈತಿ ಮೊದ್ಲೇ ಐತಿ ಮರ್ಯಾದೆ ಈ ಮನ್ಯಾಗ ಏನೈತೆ?
ಐತಲ್ಲ ಅಲ್ಲ, ಮೊದಲನೇ ಹೆಂಡತಿ ಮರ್ಯಾದೆ ನೀನೇ ಫಸ್ಟ್.
ಹಾ ಮತ್ತ ಹೇಳ.
ಹಾ ಈಗ ನಾಲ್ಕು ಮಂದಿ ಕೇಳಿದ್ರೆ ಏನಂತಾರ? ಮೊದಲನೇ ಯಾರಂದ್ರೆ ಯಾರು ಹೇಳ್ತಾರ?
ಹಾ ಏನಂತ? ಹಾ ಹಾ ಮೊದ್ಲಿನ ಆಕಿಗೆ ಏನಾಗಿತ್ತು, ಇನ್ನೊಬ್ಬಕಿನ್ ಮಾಡ್ಕೊಂಡ್ ಬಂದಾನಂತಾರ.
ನೀನೇ ಅಂತ ಹೇಳ್ತಾರ.
ಅವಾಗ ನಾ ಏನ್ ಹೇಳಿ? ನಿನಗೇನಾಗಿತ್ತೆ ಅವ್ವ? ಗುಣಕಲ್ ಇದ್ದಂಗ ಅದಿ, ಮತ್ತೊಬ್ಬಕಿನ್ ಯಾಕೆ ತಂದಾನ ಅಂತ ಕೇಳ್ತಾರ. ಅವಾಗ ನಾ
ನಿಂದ ಬಾಯಿ ಬೊಂಬಾಯಿ ಐತಲ್ಲ ಅದಕ್ಕ
ಬಾಯಿ ಸೇದ್ಕೋತೀನಲ್ಲ, ಬಾಯಿ ಮುಚ್ಕೊಂಡಿರ್ ಪೀಳ್ಕೆ ಹಾಕೊಂಡ್ ಹತ್ತು ಅಂಟಸ್ಕೊಂಡ್ ದಪ್ಪ ಕುಂಡಿರ್ತಿದ್ಯಾ ಹಿಂಗ. ಮತ್ತೊಬ್ಬಕಿನ್ ಯಾಕೆ ಮಾಡ್ಕೊಂಡ್ ಬಂದಿ ಹೇಳ?
ಏರ್ ಬಿಡ, ಈಗ ಆಗೈತಿ, ಏನ್ ಬೆಳಾಕ್ ಬರಲ್ಲ.
ಏನಾಗುದಿಲ್ಲ, ನನ್ನ ಬಿಡು.
ಹಾ ಹಾ ಏನ್ ತೆಗ್ದಿ ಗತ ಸಣ್ಣಗೆ.
ಹಾ ಹಾ ನನ್ ಬಿಟ್ರ ನಮ್ಮಪ್ಪ ಕೊಟ್ಟದ್ದು ಎಲ್ಲಾ ವಾಪಸ್ ಕೊಡ್ಬೇಕಲ್ಲ, ಅದಕ್ಕೆ ಇಟ್ಕೊ ಕೂತೀರಿ ಇಲ್ಲಿ.
ಹ್ಮ್ ಏನ್ ಅದೇ ಒಂದ್ ಟಿಜೋರಿ, ಒಂದ್ ಕಾಟ, ಒಂದ್ ನಾಲ್ಕು ಒಡಗ್ ಬಾಂಡೆ, ಅವನ್ ಬಾಳ ಏನ
ಒಂದ್ ಟಿಜುರಿ, ಒಂದ್ ಕಾಟ, ಒಂದ್ ನಾಲ್ಕ್ ಬಾಂಡೆ ಬಾಳ ಏನ? ನಿಮ್ ಮನ್ಯಾಗ ನಾ ಬರುವಾಗ ಏನು ಇರಾಕಿಲ್ಲಲ್ಲ.
ಅಂದ್ರ ನಾವೇನ ಪರದೇಶ ಇದ್ದೇವೆ, ಏನ್ ಬಿಕಾರ್ ಇದ್ದೇವೆ?
ಪರದೇಶ ಇದ್ದೇನ್ ನಾಯನೇ, ನಿಮ್ಮಪ್ಪ ನಿಮ್ಮವ್ವ ಎಲ್ಲಾರು ಅದಾರ, ನಿನಗೂ ನಾ ಏನ್ ಅಂದಿಲ್ಲ.
ಹಾ ಎಲ್ಲ ನಮ್ಮ ಮನ್ಯಾಗ ಎಲ್ಲ ಚಂದ ಇದ್ದು ಮೊದಲ.
ಎಲ್ಲಾ ಚಂದ ಇದ್ರು ಬಾಳೆಕ ನಮಗ್ ಬೇಕಲ್ಲ, ಅದಕ್ಕ ನಾನು ಬಾಳೆ ನನಗಿರ್ಲಿ ಅಂತ ಹೇಳಿ ಇದೊಂದ್ ಕೋಲೆ ತಗೊಂಡ್ ಆರಾಮ್ ಅದೀನಪ್ಪ. ನೀ ಚಂದಗೆ ನನ್ ಜೊತೆ ನೆಟ್ಟಗ ಬಾಳೆ ಮಾಡ್ತಾನಂದ್ರ ಈ ಮನಿ ಒಳಗ ಹೊಚ್ಚಲಾ ತುಳಿ, ಇಲ್ಲ ಅಂದ್ರ ಅತ್ತಿಂದ ಅತ್ತ ಇರು.
ಹ್ಮ್ ಹ್ಮ್ ಆಯ್ತಗ ಹೋದ್ರೆ ನಾನೇ ಹೊರ ಹೋಗಕ್ಕೆ.
ಸುಮ್ಮ ನನ್ ತಲಿ ಕೆಡ್ಸಾಕ್ ಹೋಗ್ಬೇಡ. ಏನ್ ಓಕೆ ನಾನ ಕೇಳ್ತಾನಕಿನ ಏನಂತ ಹೇಳ್ಕಶ
ಆಕಿ ಅದಾಳ, ಆಕಿ ಮಾಡಿ ಹಾಕ್ತಾಳ ಹೋಗತ್ತ ಆಕಿ.
ಬಾನಿ ಅಲ್ಲಿ ಆಚ ಕಡೆ.
ಏನೋ ಜಗಳ ತಗೋತ್ ಕುಂದಿರ್ತ ಏನ ಅಲ್ಲಿ ಹೋಗಿ ಏನೇ ಹೋಗೇ ತಗೊಳಕ್ ಬಿಡ, ಸುಮ್ಮನೆ ತನ್ನಕ್ಕೆ ಇಲ್ಲೇ ಕುಂದಿರ್ತೇನೆ.
ಅವ್ವ ಏನ ಚಂದ ಮಲ್ಕೊಂದಾಳ ಮನ್ಯಾಗ. ಮಧ್ಯಾಹ್ನ ಕೂಳಿಲ್ಲ ಏನಿಲ್ಲ, ಅವಲ್ಲಿ ನಾರಾಕತಾನ, ಜೂ ಮರಗ್ತೈತಿ. ಏನ್ ಮಾಡುದು? ಕಳ್ಳ ತುರ್ ತುರ್ ಅಂತೈತಿ, ಕಟ್ಕೊಂಡ್ ಗಂಡಲ್ಲ ಈಕಿಗೇನ ಬಂದೈತಿ.
ಬರೀ ಮಲ್ಕೋದ ಮಾಡ್ತೀಯಲ್ಲ, ಏನ್ ಬೇರೆ ಕೆಲಸದ ಏನಿಲ್ಲ ನಿಂಗ? ಒಟ್ಟ ಆಗೋದಿಲ್ಲ. ಏ ಮನುಷ್ಯ ಅದ ಏನದಿನಿ? ಉಣ್ಣಾಕ ತಿನ್ನಾಕ ಮಲ್ಕೋಕಟ್ಟ ಬಂದೇನ ಇಲ್ಲೇ? ಹಾ, ಬೇರೆ ಕೆಲ್ಸ ಏನಿಲ್ಲ. ನೀ ಬಂದಾಗಿಂದ ನನಗಂತೂ ನೆಮ್ಮದಿನ ಇಲ್ಲ ನೋಡ. ಎಲ್ಲಾರ ಉರ್ಲ್ ಹಾಕೋಬೇಕನ್ಸಾತೈತಿ, ಉರ್ಲಾರ ಹಾಕೋ ಪ್ಯಾನಿಗೆ. ಹಾ, ನಾ ಚಂದ ಇಲ್ಲ ಅಂತ ಮಾಡ್ಕೊಂಬ ನಾನು ಏನಿಲ್ಲ. ಅಯ್ಯ, ನೀ ಬಾ ಚಂದ ಅದಿ ನೋಡ. ಹಾ, ಮಾಡಿ ಹಾಕ್ಬೇಕಿಲ್ಲ ಅವ್ನ್ ಊಟ. ಬರೇ ಮಲ್ಕೋಕ ಬಂದೇನ? ಏಳ್ ಮ್ಯಾಗ ಒಂದಿಟ್ಟ ನೀನು. ಅಯ್ಯ ಅಯ್ಯ ನಮ್ಮವ್ವ, ನೀನ್ ಮುಟ್ಟೆ ನಟ್ಟ ಯವ್ವ. ಅಯ್ಯ ಅಯ್ಯ, ಹಲ್ಗಿಲ್ ಮುರಿತ ಏನ್ ಮಾಡಿತ್ರಲ್ಲ? ಏನ್ ಬಬ್ಬಾಟ್ ಮಾಡಕೈತೆ ಯವ್ವ? ಅಯ್ಯೋ ಎಷ್ಟ್ ಜೋರ ಆತಳ ಯವ್ವ. ಬಾಯಿ ಮುಚ್ಚು ಮುಚ್ಚು ಬಾಯ್ ಮುಚ್ಚು. ಬಂದ್ಗಿಂದ ಏನೇವ?
ಏನ್ ಏನ್ ಮಾಡಾಕ್ಬೇಕ? ಏ ಹೊಡ್ರಿ ಆಕಿರ
ಇಲ್ಲ, ನಾವ್ ಹೊಡ್ದಿಲ್ಲ,
ಆಕಿನ ಹೊಡಿತೆ
ಹೊಡ್ದಿಲ್ಲ, ಮುಟ್ಟಿ ನಟ್ಟಾಗಿಲ್ಲ.
ಮತ್ತಾಗೇನು ಸುಮ್ಮ ಹುಚ್ಚದ ಅಳ
ಏ ಮ್ಯಾಗ ಹೇಳು ಮಕ್ಕೊಂದಿ ಊಟ ಅಡಿಗೆ ಮನೆ ಉಣಬಾ ಅಂತ ಕರ್ದಿನಿ.
ಏನ್ ಹೊಡಿ ಆಕಿ?
ಇಲ್ಲ ಇಲ್ಲ, ಹೊಡ್ದಿಲ್ಲ ನಾಕಿ.
ಹೊಡಿ ಹೊಡಿ
ನನ್ನ ಹೊಡಿಸ್ತೀಯ? ನಾವು ಹೊಡ್ದಿಲ್ಲ ಆಕಿಗೆ.
ಹೊಡಿಬೇಡ ಆಕಿನ್ ಬಿಡು, ದೂರ ಇಬ್ರು ಹೊಡೆದಾಡ್ಬೇಡ್ರಿ.
ಯವ್ವ, ಈ ಮನ್ಯಾಗ ನನ್ನ ಯಾರು ಕೇಳಾರಿಲ್ಲ. ನಮ್ಮಪ್ಪ ನಮ್ಮ ಅವ್ವನ್ ಕರಿಸ ಹೋಗ್ತಿದ್ದೆ ನಾನ.
ಬಾಯ್ ಬಾಯ್ ಮುಚ್ಚು, ಬಾಯ್ ಮುಚ್ಚು.
ಈಕಿನ್ ಬಂದು ನನ್ನ ಬಡ್ಸಾಕತ್ತಳ. ನೀನು ಬೇಡ, ನಿನ್ ಮನಿನೂ ಬೇಡ, ನಿಮ್ಮ ಅವ್ವ ಬೇಡ, ನಿಮ್ಮ ಅಪ್ಪ ಬೇಡ, ನಿನ್ ಸವಾಸನ ಬೇಡ. ನಮ್ಮ ಮನಿ ಬಿಟ್ಟು ಇವತ್ತಿಗೆ ಹೋಗ್ತಾನೆ. ಹಾಳಾಗಿರು, ಇಲ್ಲೇ ಗುಂದರು, ಈಕಿನ ಕಟ್ಕೊಂಡ್ ಕುಂದರು.
ಏ ಓ ಗಪ್ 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 ಚುಪ್. ಹಾ ನೀನು ಹೋಕಿ ನಾನೇ ತೊಳ್ಕೊಳ್ಳಿ ಏನು ಹೋಗೋ ಅವನ ಇಬ್ರು ಹೋದ್ರ ಇವನು ಏನಾರ ಲಪಡ ಮಾಡಂಗ ನಡ್ರಿ ಅವನು ವೈಫ್. ಏ ನಿನ್ನ ಏ
ಏನ
ಏನ ಒಂದಿಟ್ಟು ಭಯನ ಏನ ಹಂಗೆ ಹೋಗೇ ಬಿಡೋದನ?
ಮತ್ತೇನ್ ಮನ್ಯಾಗ ನಮ್ಮೈ ಮರ್ಯಾದೆ ಇದ್ದಾರ ಅಲ್ಲಿ ರೋಡ್ನ್ಯಾಗಿನ್ ಮಂದಿ ಆಚೆ ಕಡೆ ಈಚೆ ಕಡೆ ಮಂದಿ ಎಲ್ಲ ಬಂದ್ ಬಂದ್ ನಿಂತ್ ನೋಡಾಕತೈತಿ. ಆ ನಮ್ಮನಿ ಜಗಳ ಮಾಡಾಕತ್ತಿದಿ. ಆಕೆ ನೋಡ್ರಿ ಒಂದ್ ಹೊಡಿ ಹೊಡ್ದ ಹಂಗ. ಏನ್ ಅಳ್ತೀಯ ನೀನ ಮನ್ಯಾಗ? ಅಳ್ತೈತ್ ಹೆಂಗ್ ನೋಡಿ ಏನದ ಒಂದ್ ಇಟ್ರ?
ಪಾಪ ಸಣ್ಣಾಗದಾಳ ಬಿಡು,
ಅದ್ ಸಣ್ಣಕಿದಾಳ ಬಾ ಇಲ್ಲೇ. ಈಕೆ ಸಣ್ಣಾಕಿದಾಳ ಆಕೆ ನಾಕ್ ಮಂದಿ ತೋರಿಸ್ತೇನೆ ಕರೆಸಿ.
ಸಣ್ಣ ಸಣ್ಣ ಪಾಪ ಸಣ್ಣಾಕಿದಾಳ ನೋಡಿ, ನೀ ದೊಡ್ಡಕ್ಕಿದಿ ನೋಡಿ, ನೀ ಇಬ್ರು ನಿಂದಿರಲ್ಲ ನೋಡಿ ಯಾರು ನೀ
ಹಾ ಹೌದ್ ಬಿಡ. ಹಾ ಗೊತ್ತ ತಗೋ ನನಗ. ನಾಟಕ ಮಾಡ್ಕೊಂತ ಇನ್ನ ಏನ್ ಮಾಡ್ಬೇಕಂತ ಮಾಡಿ ಯಾರಿಗ್ ಗೊತ್ತ. ನಿಂದ್ರ ಬಾ ಇಲ್ಲಿ ನಡಕ.
ಎಂತ ವ್ಯಸನ ಐತಿ.
ಹಾ
ಇಬ್ರ ಹೆಂಡ್ರ ಮಾಡಿಕೊಂಡಿ ಹತ್ತೈತಿ ಈಗ ಹೊಟ್ಟಿ ಬ್ಯಾನಿ, ಇಳದಿದ್ನಿ ಹಾಲಕನಿ ಬಾಳಿಯಾತ ಕಲ್ಲ ಕಣಿ, ಕೇಳಿರ ನನ್ನ ಧ್ವನಿ ಹಚ್ಚತಾರ ನನಗ ಪನಿ, ಹುಟ್ಟಿದ ನನ್ನ ಮನಿ ಆಗೈತೀಗ ಶರಿಮಾನಿ, ಬ್ಯಾಡಂತ ಬಡ್ಕೊಂಡಿ ದೋಸ್ತಿ ಮಾತ ಕೇಳ್ಕೊಂಡಿ, ಹಂಗಾಗೈತ್ ನನ್ನ ಪರಿಸ್ಥಿತಿ.
ನಿನಗ್ಯಾ ಮಾಡ್ಕೊಂಡ್ ಇನ್ನೊಂದ್ ಹೆಂಡ್ರನ್ನ?
ಏನ್ ಮಾಡೋದು ಬಾ.
ಹಾ, ಈಗೇನ್ ಹೇಳ, ನಾ ಬೇಕೋ ಈಕಿ ಬೇಕೋ?
ನಂಗ ಇಬ್ರು ಬೇಡ, ಇನ್ನೊಬ್ಬಕಿನ್ ತರ್ತೀನಿ.